ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತೀನಿ ಅಂದಲ್ಲ, ಅದೇ ಥರ ಒಂದು ವಿಶೇಷ ವಿಡಿಯೋನ ಇವತ್ತು ನಾನು ಕೊಡ್ತಾ ಇದ್ದೀನಿ. ಅದೇ ಎಲ್ಲಪ್ಪ ಅಂದ್ರೆ ಇವತ್ತು ಸಿನ್ನೂರಿನ ಜೈ ಕಿಸಾನ್ ಇಂಜಿನಿಯರ್ ವರ್ಕ್ಸ್ನಲ್ಲಿ ಅದೀನಿ. ಅವರು ಒಂದು ವಿಶೇಷ ಒಂದು ಏನಪ್ಪ ಅಂತಂದ್ರೆ ಫ್ರಂಟ್ ರೂಟಾವೇಟರ್ ಅಂತ ಒಂದು ಕಳೆ ನಿರ್ವಹಣೆ ಮಾಡಲಿಕ್ಕೆ ಒಂದು ಹೊಸ ಒಂದು ಮಿಷನ್ ಅವರು ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಈ ಮಿಷನ್ ಸಂಪೂರ್ಣ ಮಾಹಿತಿ ನೀವು ಪಡೆಯೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಸಾಕಷ್ಟು ಯುವ ರೈತರಿಗೆ ಬಹಳಷ್ಟು ಅನುಕೂಲ ಆಗುವಂತ ವಿಷಯ ಒಂದು ಮಿಷನ್ ಅಂತ ಹೇಳ್ಬೋದು. ಇವತ್ತು ಎಷ್ಟೋ ನಾವು ತಾಂತ್ರಿಕ ಯುಗದಲ್ಲಿ ಬರೀ ಬಿತ್ತನೆ ಮಾಡ್ತೀವಿ, ಆಮೇಲೆ ಕಳೆ ನಿರ್ವಹಣೆ ಮಾಡೋದು ಹೆಂಗಪ್ಪ ಅಂತಂದ್ರೆ ಬರೇ ನಾವು ಎತ್ತಿಲೆ ಮಾಡ್ಬೇಕಂತ ಅನ್ಕೊಂಡ್ವಲ್ಲ. ಒಂದೊಂದ್ ಸರಿ ನಾವು ಇನ್ನೊಂದು ಮಿಷನ್ ನಾವು ನೋಡಿದ್ವಿ, ಸಿಂಗಲ್ ವೀಲ್ ಮತ್ತೆ ಡಬಲ್ ವೀಲ್ ಇಂದ, ಅದಕ್ಕಿಂತ ಇನ್ನೂ ಬೆಸ್ಟ್ ಅಂತಂತ ಒಂದೊಂದ್ ಸರಿ ಹೇಳ್ಬೋದು ಅಂತ ಒಂದು ಮಿಷನ್ ನಾನು ನಿಮ್ಗೆ ಇವತ್ತು ಪರಿಚಯ ಮಾಡ್ಕೊಡ್ತಾ ಇದ್ದೇನೆ. ಜೊತೆಗೆ ಅದು ಯಾವ ತರ ನಿರ್ವಹಣೆ ಮಾಡ್ಬೋದು ಮತ್ತೆ ಯಾವ ತರ ಅದರಿಂದ ನಮ್ಗೆ ರೈತರಿಗೆ ಲಾಭ ಆಗುತ್ತಾ ಅಂತ ಅನ್ನೋದು ಆ ಮಾಹಿತಿಯನ್ನ ಇವತ್ತು ನಾನು ನಮ್ಮ ಜೈ ಕಿಸಾನ್ ಕಂಪ್ನಿ ಮಾಲೀಕರ ಜೊತೆಗೆ ಇದ್ದೀನಿ. ಅವ್ರ ಜೊತೆಗೆ ಕೇಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್, ಧನ್ಯವಾದಗಳು.
ಸರ್, ಒಂದು ಹೊಸ ಮಿಷನ್ ಸರ್ ಇದು.
ಹಾ ಸರ್, ಫ್ರಂಟ್ ರೋಟರ್ ಅಂತ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ಫಸ್ಟ್ ಬಿಟ್ಟಿದ್ದು ನಾನೇ ಮಿಷನ್. ಒಂದು ವರ್ಷದ ಫಸ್ಟ್ ಬಿಟ್ಟಿದ್ದು ನಾನೇ ಸರ್.
ಕರ್ನಾಟಕದಲ್ಲೇ
ಒಂದ್ ವರ್ಷ ಮೇಲೆ ಆಯ್ತು.
ಹ್ಞೂ ಸರ್.
ಅಂದ್ರೆ ಮಾಡಲ್ ಕಂಪನಿ ಬೇರೆ ಇತ್ತು, ಅದೆಲ್ಲ ಓಡಿಸಿ ಮತ್ತೆ ಲಾಸ್ಟ್ ಇದೊಂದು ಕಂಪ್ನಿಗೆ ಬಂದಿವಿ.
ಹಾಂ ಹಾಂ ಹ್ಞೂ
ಚೆನ್ನಾಗಿದೆ, ಗೇಜ್ ಗೀಜ್ ಎಲ್ಲ ಆಲ್ಮೋಸ್ಟ್. ಯಾಕಂದ್ರೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ನಮ್ಮ ಮೆಕ್ಯಾನಿಕ್ ಆಗ್ಲಿ ನಮ್ಮ ಹುಡುಗರಿಗಾಗ್ಲಿ ಎಲ್ಲೆಲ್ಲಿ ಪ್ರಾಬ್ಲಮ್ ಬರುತ್ತೆ, ಏನು ಹೆಂಗ್ ಫಿಟ್ಟಿಂಗ್ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಏನಿಲ್ಲ ಅಂದ್ರು ನಮ್ಮ ಹಳೆ ವಿಡಿಯೋಗಳು ಒಂದ್ ವರ್ಷದ ಹಳೆ ಇದಾವೆ ಸರ್ ಇಂಥವು.
ಹ್ಞೂ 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 ಅಂದ್ರೆ ಸರ್ ನಮ್ಮ ಕರ್ನಾಟಕದ ರೈತರಿಗೆ ಪರಿಚಯ ಮಾಡಿಕೊಟ್ಟವ್ರೆ ನಮ್ಮ.
ಅವಾಗಿದಾವ ಫಸ್ಟ್. ಅಂದ್ರೆ ಇವಾಗ ಇವಾಗ ಬೂಮ್ ಆಗಿದೆ ಸರ್ ಇದು.
ಹಾಂ ಹಾಂ
ಅವಾಗ ಅವಾಗ ವಾರಕ್ಕೊಂದು 15 ದಿವಸಕ್ಕೊಂದು ಹೋಗ್ತಿತ್ತು.
ಹಾಂ ಹಾಂ
ಇವಾಗ ಏನಿಲ್ಲ ಅಂದ್ರು ದಿನಕ್ಕೊಂದು 2-3 ದಿನಕ್ಕೊಂದು ಎರಡು ಹೋಗ್ತಾನೇ ಇದಾವೆ. ನಿಮ್ಗೆ ಇವತ್ತು ಸೇಲ್ ಆಯ್ತು, ನಿಮ್ ಕಣ್ ಮುಂದೆ ಕಸ್ಟಮರ್ ಆಧಾರ ಬೇಕಾದ್ರೆ.
ಹೌದು ಸರ್, ಹೌದು ಸರ್, ನಮ್ಮ ಕಸ್ಟಮರ್ ಇಲ್ಲೇ ಇದಾರೆ ಸರ್.
<laughs> ಇವತ್ತು ಕಸ್ಟಮರ್ ಹೋಯ್ತು, ಅದು ಇದ್ರು ಹಂಗ.
ಅದು ಐತಾರ ಸರ್. ಹಾಂ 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 ಸರ್.
ಸೊ ಇವಾಗ ಬೂಮ್ ಆಗಿದೆ, ಬೂಮ್ ಆಗಿದೆ
ಸರ್, ಇದು ರೈತರಿಗೆ ಯಾವ ತರ ಲಾಭ ಐತೆ ಅಂತ ಹೇಳಿ
ಸರ್ ಇದು. ಸರ್ ನಿಮ್ಗ ಕುಂಟಿ ಕೆಲಸ ಅಂತೀವಲ್ಲ ಕಳೆ ತೆಗಿಯಕ್ಕೆ, ಕುಂಟಿ ಕೆಲ್ಸ ಹೋಲಿಸ್ಕೊಂಡ್ರೆ ಕುಂಟಿ ಏನ್ ಮಾಡುತ್ತೆ, ಕಳೆನ್ ಕಿತ್ಕೊಂತ ಬರುತ್ತೆ, ಅಲ್ಲೇ ಬೀಳುತ್ತೆ, ಕಾಣುತ್ತೆ ಕಣ್ಣಿಗೆ, ಇಲ್ಲ ಬೇರು ಅಲ್ಲೇ ಸ್ವಲ್ಪ ಅರ್ಧ ಬೇರು ಬರ್ತಾವ, ಅಲ್ಲೇ ಇರ್ತಾವ.
ಹ್ಞೂ ಕಳೆ ತೆಗೆದು ಸರ್. ಹ್ಞೂ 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 ಹ್ಞೂ
ಸೊ ಇದೇನ್ ಮಾಡುತ್ತೆ ಅಂದ್ರೆ ಕಟ್ ಕಟ್ ಮಾಡಿ ಬೇರು ಸಮೇತ ಕಟ್ ಮಾಡಿ ಪುಡಿ ಮಾಡಿ ಮಣ್ಣನ್ನು ಮುಚ್ಚುತ್ತೆ. ಮಣ್ಣ ಮೇಲೆ ಮಣ್ಣಲ್ಲಿ ಕಲ್ತೋಗ್ಬಿಡುತ್ತೆ ಆ ಕಳೆ ಏನಿದ್ರು ಕೂಡ ಮಣ್ಣಲ್ಲಿ ಮುಚ್ಚಿಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಕಳೆ ಬರಲ್ಲ ಜಲ್ದಿ. ನೀರ್ ಹರಿಸಿದ್ರು ಕೂಡ ಒಳಗ್ ಹೊಕ್ಕೊಂಡಿರುತ್ತಲ್ಲ, ಅಷ್ಟೊಂದ್ ಜಲ್ದಿ ಮೊಳಕೆ ಬರಲ್ಲ. ಸೊ ನಮ್ದೇನಂದ್ರೆ ಇವಾಗ ಒಂದ್ಸಲ ಇದು ಹೊಡೆದ್ರೆ ಅಟ್ಲೀಸ್ಟ್ ಒಂದ್ 15-20 ದಿವಸ ತಿಂಗಳಾಗ್ಲಿ ಕಳೆ ಬರಲ್ಲ. ಒಂದ್ 15-20 ದಿವಸ ಆದ್ರೆ ಕಳೆನ ಸ್ಟಾಪ್ ಮಾಡುತ್ತೆ
ಸರ್, ಇರೋ ಕಳೆನ ಮುಚ್ಚೋದ್ರಿಂದ ಒಂಥರ ಹಸಿರಲ್ಲಿ ಗೊಬ್ಬರ ಕೊಟ್ಟಂಗ.
ಅಷ್ಟೇ ಸರ್. ಹಂಗ ಕುಂಟಿ ಕೆಲ್ಸದಲ್ಲಿ ಏನಾಗುತ್ತೆ, ಕಟ್ ಮಾಡುತ್ತೆ, ಅಲ್ಲೇ ಬಿಸಾಕತ್ತೆ. ಒಂದು ನಾವು ಆರಿಸಿ ಬಿಸಾಕ್ಬೇಕು, ಇಲ್ಲ ಹಂಗೆ ಬಿಡ್ಬೇಕು. ಹಂಗೆ ಬಿಟ್ರೆ ನೀರ್ ಹರಿಸಿದ ತಕ್ಷಣ ಕಳೆ ಬರುತ್ತೆ, ಡೌಟ್ ಇಲ್ಲ ಅದ್ರಲ್ಲಿ.
ಮತ್ತೆ ಅದು ಸ್ವಲ್ಪ
ಸೊ ನಾವು ಆ ಟೆಸ್ಟ್ ಮಾಡಿದೀವಿ ಸರ್. ಇವಾಗ ನಾವು ಟೆಸ್ಟಿಂಗ್ ಹೋಗ್ತೀವಲ್ಲ, ಆ ರೈತನೇ ಮಾಡ್ಕೊಟ್ಟನ್ ನಮ್ಗೆ ಆ ಟೆಸ್ಟಿಂಗ್ ನ.
ಹ್ಮ್ ಹ್ಮ್
ಅದು ತೋರಿಸ್ತೀವಿ, ಆ ಟೆಸ್ಟಿಂಗ್ ಮಾಡಿದ ಜಾಗನೂ ತೋರಿಸ್ತೀವಿ. ಇವಾಗ ಅಲ್ಲೇ ಟೆಸ್ಟ್ ಮಾಡೋಣ ಮತ್ತೆ ನಾವು.
ಅಲ್ಲೇ ಮಾಡೋಣ ಸರ್. ಅಂದ್ರೆ ಯಾಕಂದ್ರೆ ನಮ್ಮ ಜನಕ್ಕೆ
ಆತ ಹೇಳೋದು 40 ಜನದ್ದು ನನ್ ಕೆಲಸ ಒಂದೇ ಮಾಡ್ತೈತಿ ಅಂತ ಕೈ ಎತ್ತಿ ಹೇಳಕತ್ತಾನ. 40 ಆಳದ್ದು ಆಳು ಇಟ್ಕಂತಿದ್ದ ಕಳೆಗಂತ, ಒಬ್ಬನೇ ಮಾಡ್ಕೊಂತ ಇದೀನಿ ಅಂತ ಹೇಳಕತ್ತಾನ.
40 ಆಳಿಂದ. ಹಾಂ ಸರ್. ಹ್ಮ್
40 ಆಳುಗಳು ತಗೊಂಡು ಮಾಡ್ತಿದ್ದ, ಕಾಯಿ ಪಲ್ಯ, ಹೂವ ಎಲ್ಲ ತೋಟದ್ದು, ಎಲ್ಲ ತರಕಾರಿದ್ದು.
ಹ್ಮ್
ಇವಾಗ ಯಾರು ಬೇಕಾಗಿಲ್ಲ ಸರ್ ಅಂತಾನೆ. ಇವಾಗ ಹೋಗ್ತೀವಿ, ಬರ್ರಿ ಸರ್ ನಾನು ಇದೀನಿ ಬರ್ರಿ ಅಂದ.
ಹಾಂ. ಮೊದಲ ಪರಿಚಯ ಮಾಡಿಕೊಟ್ಟಿದ್ದು ವಿದೌಟ್ ಗೇರ್.
ವಿತೌಟ್ ಗೇರೆ ಸರ್.
ಈ ಸರಿ ಗೇರಿಂದ ಬಂದ ಸರ್. ಸರ್, ಎರಡು ಮಾಹಿತಿ ಕೊಡ್ರಿ
ಗೇರಿದ್ದು ಫಸ್ಟ್ ನಿಮ್ ಚಾನಲ್ ಇಂದಾನೆ ಗೇರಿದ್ದು ಬಿಡ್ತಾ ಇದೀವಿ ಸರ್. ಫಸ್ಟ್ ನಿಮ್ ಚಾನಲ್ ಅದು ಬಿಡ್ತಾ ಇರೋದು.
ನೋಡ್ರಿ ಸ್ನೇಹಿತರೆ. ಇವತ್ತು ನಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ಇಂದನ ಇವತ್ತು ನಮ್ಮ ಸರ್ ಇಲ್ಲ ನಮ್ಮ ಇಡೀ ಕರ್ನಾಟಕದ ರೈತರಿಗೆ ಪರಿಚಯ ಮಾಡ್ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಅದ್ರ ಸಲುವಾಗಿ ನಾ ಹೇಳ್ತಾ ಇರೋದು, ಯಾವಾಗ್ಲೂ ನಮ್ಮ ಯುವ ರೈತರಿಗೆ ಯೂಸ್ ಆಗುತ್ತಾ, ನೀವು ಯಾವ್ದನ್ನು ಸ್ಕಿಪ್ ಮಾಡ್ದೆ ಸಂಪೂರ್ಣ ನೋಡಂತ ಎದಕ್ಕೆ ಹೇಳ್ತೀನಿ. ಇದೊಂದು ವಿಷಯ ಸರ್.
ಹಾ ಸರ್, ಇದಕ್ಕೂ ಇದಕ್ಕೂ ಡಿಫರೆನ್ಸ್ ಹೇಳ್ತೀನಿ ಸರ್.
ಇನ್ನ ಹೇಳಿ ಸರ್. ಹಾಂ.
ನನ್ ತಿಳಿದ ಮಟ್ಟಿಗೆ ಅದು ಇಂಜಿನಿಯರಿಂಗ್ ಅನಾಲಿಸಿಸ್ ಅಂತೀವಿ. ಸೊ ಇದು ವೀಲ್ ಇದೆಯಲ್ಲ, ಸೊ ಅದು ರೋಟೋವೇಟರ್ ಆಗ್ತಿರುತ್ತೆ.
ಹ್ಮ್ ಹ್ಮ್
ಸೊ ನಾವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ, ಎತ್ತೋದಾಗ್ಲಿ ಇಳಿಸೋದಾಗ್ಲಿ ಸ್ವಲ್ಪ.
ಬ್ಯಾಲೆನ್ಸ್ ಮಾಡ್ಬೇಕು. ಹಾಂ ಹಾಂ ಸರ್, ಇದಕ್ಕೆ ಸ್ಟಾರ್ಟ್ ಮಾಡಿಂದ ಇದು ಏನಿರ್ತೈತಿ?
ಓಕೆ, ಸ್ವಲ್ಪ
ಬ್ರೇಕ್, ಗೇರು, ಹಾಂ, ಎಕ್ಸ್ಲೇಟ್ರ್.
ಬ್ರೇಕ್ ಏನಿಲ್ಲ ಸರ್. ಈಗ ರೈಸ್ ಮಾಡಿದ್ರೇನೆ ರೋಟೋವೇಟರ್ ಆಗುತ್ತೆ, ಎಕ್ಸಲೇಟರ್ ರೈಸ್ ಮಾಡಿದ್ರೇನೆ ಓಡುತ್ತೆ ಅದು.
ಅದು ಎಕ್ಸ್ಲೇಟ್ರ್ ಸರ್. ಹಾಂ ಸರ್. ಹಾಂ ಸರ್.
ರೈಸ್ ಮಾಡಿಲ್ಲ ಅಂದ್ರೆ ಓಡಲ್ಲ.
ಹಾಂ.
ಕ್ಲಚ್ ಬೇಸ್ಡ್ ಅಂತೀವಿ, ನಮ್ ಕಾರ್ ಇದ್ದಂಗೆ, ಕ್ಲಚ್ ಬೇಸ್ಡ್ ಬೈಕ್ ಕಾರ್ ಇದ್ದಂಗೆ.
ಹ್ಞೂ ಹ್ಞೂ ರೈಸ್ ಮಾಡಿದ್ರೆ ಓಡಲ್ಲ.
ರೈಸ್ ಮಾಡಿದ್ರೇನೆ ಓಡುತ್ತೆ, ರೈಸ್ ಮಾಡಿಲ್ಲ ಅಂದ್ರೆ ಓಡಲ್ಲ. ಅದು ನಿಮ್ಗೆ ಗೊತ್ತಾಗುತ್ತೆ ಟ್ರೈಲ್ ಅಲ್ಲಿ.
ಹಾಂ ಹಾಂ ಹಾಂ
ಸೊ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ, ವೀಲಿಗೆ ಪವರ್ ಐತಿ, ಒಂದ್ ಗೇರ್ ಕೊಟ್ಟಾನೆ, ಪವರ್ ಕೊಟ್ಟಾನೆ, ವೀಲ್ಗೆ ಪವರ್ ಐತಿ.
ಹ್ಞೂ ಹಾಂ ಸರ್. ಹಾಂ.
ಸೊ ಇದನ್ನ ಎತ್ತೋದು ಇಳಿಸೋದು ಬೇಕಾಗಿಲ್ಲ, ಕಂಟ್ರೋಲ್ ಮಾಡೋದು ಬೇಕಾಗಿಲ್ಲ.
ಓ, ಇದಕ್ಕೆ
ಇದು ಒಂದು ಸ್ಲೋ ಸ್ಪೀಡ್ ಹೈ ಸ್ಪೀಡ್ ಅಂತ ಗೇರ್ ಇದಾವ, ಹಾಕಿ ಬಿಟ್ರೆ, ಈಗ ಬಿಟ್ರೆ ತಾನಷ್ಟಕ್ಕೆ ತಾನೇ ಓಡುತ್ತೆ.
ಹ್ಞೂ ಹ್ಞೂ ಓ,
ನಾವು ಕಂಟ್ರೋಲ್ ಮಾಡೋದು ಬೇಕಾಗಿಲ್ಲ, ಅದೇ ಓಡುತ್ತೆ. ಅದು ಬೇರೆ. ಇದಕ್ಕೆ ಕುಂಟಿ ಹಾಕಬಹುದು.
ಇದು ಕುಂಟೆ ಹಾಕೋಬೋದು.
ಕುಂಟಿ ಬೇಕಾದ ಎದಕ್ಕಂದ್ರೆ ವೀಲಿಗೆ ಪವರ್ ಐತಲ್ಲ, ಕುಂಟಿ ಹಾಕ್ಬೋದು, ಎಳಿತೈತಿ.
ಹ್ಞೂ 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 ಹಾಂ ಸರ್.
ಪವರ್ ಐತಲ್ಲ, ಎಳಿತೈತಿ. ಅದಕ್ಕೆ ಪವರ್ ಇಲ್ಲ, ಅದು ಕುಂಟಿ ಎಳಿಯಂಗಿಲ್ಲ, ಕಷ್ಟ ಕಷ್ಟ ಕುಂಟಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಕುಂಟಿ ಎಳಿತೈತಿ
ಸರ್, ಇದಕ್ಕೂ ಅದಕ್ಕೆ ಏನಾರ ಇದರಲ್ಲಿ ಏನಾರ ವ್ಯತ್ಯಾಸ, ಇಂಜನ್ ವ್ಯತ್ಯಾಸ?
ಸರ್. ಇಂಜನು ಸೇಮ್ ಆಲ್ಮೋಸ್ಟ್, ಬ್ಲೇಡು ಸೇಮು, ಬಾಡಿನೂ ಸೇಮು.
ಹ್ಞೂ
ಇದ್ದಿದ್ದ ವ್ಯತ್ಯಾಸ ಎಲ್ಲ ವೀಲ್ ಒಂದು ಗೇರ್ ಬಾಕ್ಸ್ ಬಂತು, ಒಂದು ಬೆಲ್ಟ್ ಬಂದಿದೆ.
ಹ್ಞೂ
ಸೊ ಇದರಿಂದ ವೀಲಿಗೆ ಪವರ್ ಇದೆ. ಸೊ ನಾವು ಎತ್ತೋದು ಇಳಿಸೋದು ಬೇಕಾಗಿಲ್ಲ. ಒಂದ್ಸಲ ಸ್ಟಾರ್ಟ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಳ ನೋಡ್ಬಿಟ್ಟು ಗೇರ್ ಹಾಕಿ ಬಿಟ್ಬಿಟ್ರೆ ಅದೇ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹಿಡ್ಕೋಬೇಕು ನಾವು ಅಷ್ಟೇ. ರೈಸು ಇಲ್ಲಿ ಆಫ್ ಆನ್ ಐತಿ, ರೈಸ್ ಐತಿ.
ಹ್ಞೂ
ಇದು ಹೈಟ್ ಅಡ್ಜಸ್ಟ್ಮೆಂಟ್ ಅಂತೂ ಐತಿ.
ಅದ ನಮ್ಮ ಕೈಯಲ್ಲೇ ಐತೆ ಸರ್ ಅಡ್ಜಸ್ಟ್ಮೆಂಟ್.
ಹೈಟ್ ಅಂತೂ ಅಡ್ಜಸ್ಟ್ಮೆಂಟ್ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಹೈಟ್ ಹೈಟ್ಗಳು ನಾವು ಕುಳ್ಳ ಇದೀವಿ, ಹೈಟ್ ಇದೀವಿ ಅಂದ್ರೆ ಹೈಟ್ ಅಡ್ಜಸ್ಟ್ಮೆಂಟ್ ಇದರಲ್ಲಿ ಐತಿ, ಎಲ್ಲಾದ್ರಲ್ಲೂ ಐತಿ ಸರ್.
ಓಹೋ, ನಮ್ಗೆ ಏನು ಬೇಕು ಆ ಅಡ್ಜಸ್ಟ್ಮೆಂಟ್ ನಾವು ಮಾಡ್ಕೋಬೋದು. ಓಹೋ,
ಈಗ ಡಿಫ್ರೆನ್ಸ್ ಏನಂದ್ರೆ Wheel power ಏನಿಲ್ಲ, ಆಟೋ ಏನಿಲ್ಲ ಸರ್.
Sir auto adjustment ಅಂತಾರ ಇದಕ್ಕೆ?
ಇಲ್ಲಿ ಸಣ್ಣ ಹುಡುಗರು ಓಡ್ಸಕ್ಕೆ, ದೊಡ್ಡ ಹುಡುಗರು, ಹೆಣ್ಮಕ್ಳು, ಸ್ವಲ್ಪ ಹೆಚ್ಚು ಕಮ್ಮಿ ಹೈಟ್ ಸರ್ ಅಷ್ಟೇ, ಏನಿಲ್ಲ ಹೈಟ್ ಅಡ್ಜಸ್ಟ್ಮೆಂಟ್
ಓ ಅಂದ್ರೆ ಅಲ್ಲೇ ನಾವು ನಟ್ ಬಿಕ್ಕೋಬೇಕು ಸರ್ ಆಮೇಲೆ.
ಇಲ್ಲ. ನಟ್ಟು ಟೈಟ್ ಮಾಡ್ಕೋಬೇಕು, ಹ್ಯಾಂಡಲ್ ನಟ್ಟು ಟೈಟ್ ಮಾಡ್ಕೋಬೇಕು.
ಹಾಂ ಹಾಂ
ಇವೆಲ್ಲ ಲೂಸ್ ಮಾಡಿ ಇಟ್ಟಿರ್ತೀವಿ ಪ್ಯಾಕ್ ಮಾಡ್ಬೇಕಂತ ಅಷ್ಟೇ, ಏನಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ.
ಇದರಲ್ಲಿ ಸರ್ ಕುಂಟಿ ಹಾಕೋ ಆಪ್ಷನ್ ಐತಿ, ಹಾಕೋಬಹುದು, ಎಳಿತೈತಿ. ಒಂದು ವೀಲ್ಗೆ ಎಳಿತೈತಿ, ವೀಲ್ಗೆ ಪವರ್ ಐತಿ, ಆರಾಮಾಗಿ ಕಂಟ್ರೋಲ್ ಮಾಡೋದು ಅವಶ್ಯಕತೆ ಇಲ್ಲ.
ಸರ್ ಕುಂಟಿ ಹಾಕೋ ಆಪ್ಷನ್ ಐತಿ, ಎಳಿತೈತಿ,
ಕೈಯಿಂದ ಕಂಟ್ರೋಲ್, ಅದೇ ಕಂಟ್ರೋಲ್, ಅದೇ ಓಡ್ತೈತಿ. ನಾವು ಬಿಟ್ರು ಕೂಡ ತಾನಷ್ಟಕ್ಕೆ ತಾನೇ ಓಡ್ತೈತಿ ಅಂತ ಅರ್ಥ.
ಓಡುತ್ತೆ ಸರ್.
ವೀಲ್ ಪವರ್ ಐತಲ್ಲ, ನೆಟ್ ಓಡುತ್ತೆ. ಮತ್ತೆ
ಸರ್ ಅದ್ರ ಜೊತೆ ಏನೇನು ಕೊಡ್ತೀರಿ ಸರ್?
ಸರ್ ಇದ್ರ ಜೊತೆಗೆ ಮುಂದೆ ಬ್ಲೇಡ್ ಅದಾವಲ್ಲ, 6 ಬ್ಲೇಡ್ ಐತಿ, ಒಂದು ನೇಗಿಲು ಐತಿ ಸರ್.
ಹ್ಞೂ ಹ್ಞೂ ಸರ್.
ಕಂಪ್ನಿ ಕಂದು ಕೊಡೋದು ನೇಗಿಲು. ಸ್ಪಾನರ್ ಸೆಟ್ ನಾವು ಕೊಡ್ತಾ ಇದೀವಿ.
ಹ್ಞೂ
ಸ್ಪಾನರ್ ಸೆಟ್ ಅಂದ್ರೆ ಇವಿದಾವ ಸರ್, ಇಲ್ಲಿ ನೋಡ್ಬೋದು. ಒಂದು ರಿಂಗ್ ಪಾನ ಕೊಡ್ತಾ ಇದೀವಿ, ಆಯಿಲ್ ಹಾಕಕ್ ಕೊಡ್ತಾ ಇದೀವಿ, ಇದು ಬಿಚ್ಚಾಕ್ ಕೊಡ್ತಾ ಇದೀವಿ, ಬ್ಲೇಡ್ಗಳು ಅವು ಇವು ಇದು ಪ್ಲಗ್ ಬಿಚ್ಚಾಕ್ ಕೊಡ್ತಾ ಇದೀವಿ. ಇವು ಸ್ಪಾನರ್ ಸೆಟ್ ಅಂತೀವಿ.
ಹ್ಞೂ ಸರ್.
ಸೊ ಇದೇನಂದ್ರೆ ಇದು ಆಯಿಲ್ ಹಾಕ್ಬೇಕು, ಅವ್ರಿಗೆಲ್ಲ ವಿಡಿಯೋ ಕೊಡ್ತೀವಿ ಸರ್. ಪ್ರತಿ ಒಂದು ಮಿಷನ್ಗೆ ಇಲ್ಲಿ ಗೇರ್ ಆಯಿಲ್ ಹಾಕ್ಬೇಕು, ಇಂಜಿನ್ ಆಯಿಲ್ ಹಾಕ್ಬೇಕು, ಇದು ಏರ್ ಫಿಲ್ಟರ್ ಕ್ಲೀನ್ ಮಾಡ್ಕೋಬೇಕು, ಏರ್ ಫಿಲ್ಟರ್ ಆಯಿಲ್ ಹಾಕ್ಬೇಕು, ಕ್ಲೀನ್ ಮಾಡ್ಬೇಕು.
ಹ್ಞೂ ಹ್ಞೂ ಸರ್.
ಆ ಮೇಂಟೆನೆನ್ಸ್ ಹೇಳ್ತೀವಿ ಸರ್, ಇದರಲ್ಲಿ ಹೇಳೋದು ಬೇಕಾಗಿಲ್ಲ. ಪ್ರತಿಯೊಬ್ಬರಿಗೂ ಮೇಂಟೆನೆನ್ಸ್ ಕಳಿಸೋ ವಿಡಿಯೋ ಕಳಿಸ್ತೀವಿ.
ಓಕೆ ಸರ್. ಸರ್ ಇವು ಏನಾದರೂ?
ಸೊ ಹೋದ್ರೆ ಸರ್ 300 ರೂಪಾಯಿ ಅಂತ ನಾನು ಮಾಡ್ಸಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಣಗಿಸಿ ಇಲ್ಲಿ ನೋಡಿ, ನೀವು ಕೈಯಲ್ಲಿ ತಗೊಳ್ಳಿ, ಅಣಗಿಸಿ ಒಡೆದು ಸೇಮ್ ಅದಕ್ಕಿಂತ ಒಳ್ಳೆ ಕ್ವಾಲಿಟಿನ ನಟ್ಟು ಬೋಲ್ಟ್ ಸಮೇತ 300 ರೂಪಾಯಿ ಅಂತ ಕೊಡ್ತಾ ಇದ್ದೀನಿ. 11 ಇಂಚು ಬ್ಲೇಡ್ ಸರ್ ಇದು.
11 ಇಂಚ್ ಬ್ಲೇಡ್ ಸರ್.
11 ಇಂಚು ಬ್ಲೇಡ್ ಸೂಟ್ ಆಗ್ತಾವ, ಡೌಟ್ ಇಲ್ಲ. ಅದೇ ಬ್ಲೇಡ್ ತಗೊಂಡೆ ಸೂಟ್ ಆಗ್ತಾವ.
ಓ ಓ ಬ್ಲೇಡ್ಸ್ ಹೋದ್ರೆ ಈ ಥರ ಬ್ಲೇಡ್ ಮಾಡ್ಕೊಡ್ಬೋದು,
ಹಾಂ ಸರ್, ಅದೇ ಈ ಥರ ಇಷ್ಟು ಅಷ್ಟೇ ಸರ್, ಏನೂ ಇಲ್ಲ ಲೆಕ್ಕ. ಇವು ತಗೋಬೋದು ಎಕ್ಸ್ಟ್ರಾ ಬೆಲ್ಟ್ ಬೇಕಾದ್ರೂ ಅದಾವ, ಏನು ಬೇಕಾದ್ರೂ ಸಿಗುತ್ತೆ ಸರ್.
ತೊಗೋಬೋದಾ ಸರ್? ಹ್ಞೂ
ಯಾಕಂದ್ರೆ ನಾವು ಮಾರೋ ಮಾಲ್ಗೆ ಏನು ಸಿಕ್ಕಿಲ್ಲ ಅಂದ್ರೆ ನಮ್ಮ ಮತ್ತೆ ಇನ್ನೊಂದು ಗಾಡಿ ಹೋಗಲ್ಲ.
ಹ್ಞೂ
ಹೋಗ್ಬೇಕಂದ್ರೆ ನಾನು ಅದನ್ನ ನಂಬಬೇಕು, ನಮ್ ಚೆನ್ನಾಗೈತೆ ಅಂತ ಆಮೇಲೆ ನಾನು ಪೇರ್ ತಗಂತೀನಿ, ಆಮೇಲೆನೆ ಯೂಟ್ಯೂಬ್ ಬಿಡ್ತೀನಿ.
ಹಾಂ ಹಾಂ
ಸುಮ್ಮನೆ ಯೂಟ್ಯೂಬ್ ಅಲ್ಲಿ ಬಿಡಲ್ಲ. ಇನ್ನೊಂದು ಇದೊಂದು ಎಕ್ಸ್ಟ್ರಾ ಸರ್, ಇದೈತಲ್ಲ ರೋಟೋವೇಟರ್ ಅಂತೀವಿ, ಇದಕ್ಕೆ ಹಾಕೋಬಹುದು.
ಹಾಂ ಸರ್. ಇದಕ್ಕೆ ಹಾಕೋಬೋದು ನಾವು.
ಇದು 2,500 ಎಕ್ಸ್ಟ್ರಾ, 2500 ಅಂತ ಮಾಡೀನಿ.
ಇದ್ರೊಳಗೆ ಅಂದ್ರೆ ಇದ್ರ ಜೊತೆ ಬರಲ್ಲ, ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ತಗೋ.
ಇದ್ರ ಜೊತೆಗೆ ಬರಲ್ಲ ಎಕ್ಸ್ಟ್ರಾ. ಇದು ಇನ್ನೊಂದು ಮಾಡಲ್ ಐತೆ ಸರ್, ಇದು 24 ಇಂಚ್ ಮಾಡಲ್ ಅಂತೀವಿ, 24 ಇಂಚ್ ಮಾಡಲ್.
ಹ್ಞೂ ಇದು 18 ಇಂಚ್ ಮಾಡಲ್ ಸರ್.
ಇದು 18 ಇಂಚ್ ಮಾಡಲ್, 24 ಇಂಚ್ ಮಾಡಲ್ಗೆ ರೋಟೋವೇಟರ್.
ಹಾಂ
ಬಟ್ ಆ ಗಾಡಿ ಇಲ್ಲ, ಔಟ್ ಆಫ್ ಸ್ಟಾಕ್, ಎಲ್ಲ ಖಾಲಿ ಆಯ್ತು, ಕಂಟೈನರ್ ಖಾಲಿ.
ಖಾಲಿ ಆಗ್ಬಿಟ್ಟು ಸರ್. ಓ
ಇವಾಗ ನೆಕ್ಸ್ಟ್ ಬರುತ್ತೆ. ಆಲ್ರೆಡಿ ಒಂದು 10 ಪೀಸ್ ಆರ್ಡರ್ ಐತಿ,
ಓ
ಈಗ ಅದಕ್ಕೆ ಬರ್ಬೇಕು. ರೋಟೋವೇಟರ್ ಎಲ್ಲ ರೆಡಿ ಮಾಡ್ಕೊಂಡಿವಿ, ಮಾಲ್ ಇಲ್ಲ, ಏನ್ ಮಾಡಕ್ ಆಗಲ್ಲ.
ಮಾಲ್ ಇಲ್ಲ ಸರ್. ಹಾಂ ಮತ್ತೆ ಮಾಲ್ ಬಂದ್ಮೇಲೆ ಕೊಡ್ತೀವಿ ಅಂತ ಹೇಳ್ಬೇಕು ಸರ್.
ಮಾಲ್ ಬಂದ್ಮೇಲೆ ಬಿಸಿ ಆಗ್ತೀವಿ. ಯಾಕಂದ್ರೆ ಬಹಳ ಜನ ಕಬ್ಬು ಅವರು, ಸ್ವಲ್ಪ ತೋಟದವರು ಏನಂತಾರೆ ಸರ್, ಅಡಿಕೆದವರು, ತೆಂಗುದವರು, ಇದೇ ಬೇಕು ನಮ್ಗೆ ದೊಡ್ಡದೇ ಬೇಕು ಅಂತ ಕುಂತಾರೆ ಅವರು.
ಹಾಂ ಹಾಂ. ಈಗ ನಮ್ಮ ಸರ್, ಈ ನಮ್ಮ ಯೂಟ್ಯೂಬ್ ನೋಡ್ತಾ ಇದಾರೆ ಸರ್, ನಮ್ಮ ರಾಜ್ಯದವರು ಎಲ್ಲಾ ರೈತರು ನೋಡ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಕಳ್ಸಂದ್ರ ಸರ್ ನೀವು ಯಾವ ತರ ಕಳ್ಸ್ತೀರಿ?
ಸರ್, ಅವರು ಒಂದ್ 3-4 ಸಾವಿರ ಹಾಕಿದ್ರೆ ಸಾಕು, ಉಳಿದಿದ್ದ ಅಮೌಂಟ್ ನ COD ಮಾಡ್ತೀನಿ. ಪ್ರೆಸೆಂಟ್ ರೇಟ್ ಹೇಳ್ತೀನಿ ಸರ್, ಬಹಳ ಜನ ರೇಟ್ ಹೇಳಂಗಿಲ್ಲ.
ಹೌದ್ ಸರ್, ಹೌದ್ ಸರ್.
ನಮ್ ಪಾಲಿಸಿ ಜೈ ಕಿಸಾನ್ ಅಲ್ಲಿ ರೇಟ್ ಹೇಳ್ಬಿಡೋದೆ. ಅವ್ರು ಯಾರು ಕಾಂಪಿಟೇಷನ್ ಆಗ್ಲಿ ಯಾರು ಕಡಿಮೆ ಆಗ್ಲಿ ಗೊತ್ತಿಲ್ಲ.
ಹಾ ಹಾ
ಅದ್ರ ಬೆಲೆ 28 ಅಂತ ಮಾಡಿವಿ, ಇಲ್ಲಿ ಬಂದವ್ರಿಗೆ 500,000 ಕಡಿಮೆ ನೋಡ್ತೀವಿ ಅಷ್ಟೇ. ಇದನ್ನ ಸರ್ 34 ಅಂತ ಹೇಳಿವಿ, ಯಾಕಂದ್ರೆ ಇದು ಕಾಸ್ಟ್ಲಿ ಐತಿ, ಲೇಟೆಸ್ಟ್ ಮಾಡಲ್ಲ, ನನಗೂ ಕಾಸ್ಟ್ ಬೀಳಕತ್ತತಿ, ಡೌಟ್ ಇಲ್ಲ ಅದ್ರಲ್ಲಿ.
ಲೇಟೆಸ್ಟ್ ಮಾಡಲು. ಜೊತೆಗೆ ಗೇರ್ ಐತಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ಕೊಂಡ್ರೆ.
ವಿತ್ ಗೇರ್ ಐತಿ, ಯಾಕಂದ್ರೆ ಅದು ಐತಿ ಗೇರ್ ಬಾಕ್ಸ್ ಕಾಸ್ಟ್ ಐತಿ, ಎಲ್ಲ ಅಟ್ಯಾಚ್ಮೆಂಟ್ ಅದಾವ, ಟೈರ್ ಅದಾವ.
ಹ್ಮ್ ಹ್ಮ್
ಸೊ ಇದ್ರದ್ದು 34 ಅಂತ ಮಾಡಿದೀವಿ, ಸ್ವಲ್ಪ ಒಂದ್ 500 ಹೆಚ್ಚು ಕಮ್ಮಿ ಇಲ್ಲಿ ಬಂದ್ಮೇಲೆ ನೋಡ್ ಮಾಡ್ಕೊಡ್ತೀವಿ.
ಹ್ಮ್
ಸೊ ಅವ್ರಿಗೆ ವರ್ತ್, ಇಲ್ಲಿಗೆ ಬಂದವರಿಗೆ 3 ಹೋಗಿದೆ ಸರ್, ಅದನ್ನು ತೋರ್ಸಿವಿ ಇದನ್ನು ತೋರ್ಸಿವಿ.
ಇದನ್ನ ತೋರಿಸಿ.
ಕೆಲವರು ತಗೊಂಡಿದ್ದಾರೆ, ಬುಕ್ ಮಾಡ್ಕೊಂಡು ಕೂಡ ಹೋಗಿದ್ದಾರೆ. ಸೊ ಏನಂದ್ರೆ ಅವ್ರಿಗೆ ಫ್ರೀ ಆಗಿದೆ, ಹೊಡೆದಿದ್ದಾರೆ, ಎರಡು ಹೊಡೆದಿದ್ದಾರೆ, ಇದೇ ಬೇಕು ಅಂತ ಅಂದಾರೆ, ಕೊಡ್ತೀವಿ, ಏನಾಗಲ್ಲ.
ಹ್ಮ್ ಇದೇ ಬೇಕಂತ ಅಂದ್ರೆ ಒಂದು ಒಳ್ಳೆ ರೈತರಿಗೆ ಒಂದು ಒಳ್ಳೆ ಪ್ಯಾಕೇಜ್ ಇರೋ ಒಂದು ಮಿಷನ್ ಅಂತ ಹೇಳ್ಬೋದು.
ಹಾ ಸರ್, ಹಾ ಸರ್, ಇನ್ನೊಂದು ಮಾಡಲ್ 24 ಇಂಚುದು ಇಲ್ಲ, ಅದನ್ನ ಬರುತ್ತೆ, ಬಂದ್ರೆ ನಾನು ಮಾರ್ಕೆಟ್ ಬಿಡ್ತೀನಿ, ಖಾಲಿ ಆಗಿದೆ.
ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ಮ ಚಾನಲ್ ಮುಖಾಂತರ ಒಂದು ಹೊಸ ಮಿಷನ್ ಇವತ್ತು ಸರ್ ಮಿಷನ್ ಇದನ್ನ ಲಾಂಚ್ ಮಾಡಕತ್ತಾರ. ಏನಂದ್ರೆ ಗೇರ್ ಬಾಕ್ಸ್ ಇರುವಂತ ಒಂದು ಫ್ರಂಟ್ ರೂಟಾವೇಟರ್. ಈ ರೂಟಾವೇಟರ್ ಅಂಕರ್ ಅವರು ಸರ್ ಅಲ್ಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ರು. ಈ ನಮ್ಮ ವಿಡಿಯೋ ಏನ್ ಹೇಳ್ತೀನಪ್ಪ ಅಂತಂದ್ರೆ, ಇದು ಒಬ್ಬ ರೈತರಿಗೆ ಅತ್ಯಮೂಲ್ಯವಾದ ಒಂದು ಕಳೆ ನಿರ್ವಹಣೆ ಮಾಡಕ್ಕೆ ಬರುವಂತ ಒಂದು ವಸ್ತು, ಒಂದು ಮಿಷನ್ ಅಂತ ಹೇಳ್ಬೋದು. ನಾವು ಈಗ ಉತ್ತರ ಕನ್ನಡದ ಅದ್ರ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರ ನಮ್ಮ ಹಾವೇರಿ, ಗದಗ, ಕೊಪ್ಪಳ ಮತ್ತು ಆ ಭಾಗದವ್ರು ನಮ್ಗೆ ಏನಂದ್ರೆ ಬೆಳೆಯೋದು ಮೇನ್ ಮೆಕ್ಕೆಜೋಳ ಬೆಳಿತೀವಿ. ಮೆಕ್ಕೆಜೋಳ ನಾವು ಸಾಲು ಸಾಲ ಅಂತರ ಕಳೆ ನಿರ್ವಹಣೆ ಮಾಡ್ಬೇಕಂದ್ರೆ ಎತ್ತಿಲ್ಲೇ ಮಾಡ್ಬೇಕಾಗತ್ತೆ. ಆದ್ರೆ ಈ ಫ್ರಂಟ್ ರೂಟಾವೇಟ್ರಿಂದ ಬಹಳಷ್ಟು ಅನುಕೂಲ ಐತಿ ಮತ್ತು ಅನುಕೂಲ ಆಗಂತ ಒಂದು ಮಿಷನ್ ಅಂತ ಯಂತ್ರ ಅಂತಾನೆ ಹೇಳ್ಬೋದು. ಅವರು ಒಂದು ಇದು ಆಲ್ರೆಡಿ ಆಲೇ ಲಾಂಚ್ ಆದಂಥದ್ದು. ಏನಪ್ಪಾ ಅಂತಂದ್ರೆ ಇದಕ್ಕೆ ಗೇರ್ ಇಲ್ಲ, ಇದು ಗೇರ್ ಇರುವಂಥದ್ದು. ಇದರ ಕಾಸ್ಟ್ ಬಂದು ಸರ್ 28, ಇದು 34,000.
28, 34.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.